ತುಳಸಿ ವಿವಾಹ, ತುಳಸಿಯ ಸ್ಕಂದ ಮಾತೆ ಎಲ್ಲ ವಿಚಾರಗಳನ್ನ, ತುಳಸಿ ಹೇಗೆ ಆದ್ಲು, ಯಾವ ರೀತಿಯಾಗಿ ಭೂಮಿಯಲ್ಲಿ ತುಳಸಿಯಾಗಿ ಹುಟ್ಟರು ಅಂತ ಅನೇಕ ಕಥೆಗಳಿದೆ. ಇವತ್ತಿನ ದಿನ ಕನ್ಯಾಮಣಿಗಳು ಕಂಕಣ ಭಾಗ್ಯ ಸಿಗ್ತಾ ಇಲ್ಲ, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇದೆ ಅಂತಕ್ಕಂಥವರೆಲ್ಲ ಕೂಡ ಭಾಳ ಸರಳವಾಗಿರ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ಕೊಳ್ಳಿ. ನಿಜವಾಗ್ಲೂ ನೀವು ಎಲ್ಲ ಪೂಜಾ ಕೈಂಕರ್ಯಗಳನ್ನು ಆಗೋದಕ್ಕಿಂತ ಮೊದಲು ಆ ತುಳಸಿ ಬುಡದಲ್ಲಿರ್ತಕ್ಕಂಥ ಮಣ್ಣನ್ನು ತಗೊಳ್ಳಿ. ತಗೊಂಡು ನೀವು ಸ್ನಾನ ಮಾಡ್ತಕ್ಕಂಥ ನೀರಿಗೆ ಅದನ್ನು ಬೆರೆಸಿ ಸ್ನಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ತದನಂತರ ನಿಮ್ಮ ಪೂಜಾ ಕೈಂಕರ್ಯಗಳಲ್ಲಿ ತಲ್ಲೀನರಾಗ್ತಕ್ಕಂಥದ್ದು, ನೈವೇದ್ಯ, ಷೋಡಶೋಪಚಾರ ಪೂಜೆಗಳು, ಅನೇಕ ರೀತಿಯಾದಂಥ ರೀತಿಯಾದಂಥ ವಿವಾಹ ಕಾರ್ಯಗಳಲ್ಲಿ ಆ ಅಲ್ಲಿ ಒಂದು ಮಾಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ನಿಜವಾಗ್ಲೂ ನಿಮಗೆ ನಿಮ್ಮ ಕಂಕಣ ಭಾಗ್ಯ ಯೋಗ್ಯ ಅಥವಾ ಸಾಂಸಾರಿಕ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಸರಳವಾಗಿ ಪರಿಹಾರ ಆಗುತ್ತೆ. ಅತ್ಯಂತ ಸರಳವಾಗಿ ತಿಳಿಸಿದ್ದೇನೆ. ಈ ಕಾರ್ಯಗಳನ್ನು ಮಾಡ್ಕೊಳ್ಳಿ. ಆ ಮಣ್ಣನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಶುಭತ್ವ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.